ಭಾರತದ ಟಾಪ್ ಟೆನ್ ನ್ಯಾಷನಲ್ ಹೈವೇಸ್ ನೋಡೋಣ ಹಾಗೆ ಈ ನ್ಯಾಷನಲ್ ಹೈವೇಸ್ಗಳಲ್ಲಿ ಯಾವುದು ಕರ್ನಾಟಕದ ಮೇಲೆ ಹೋಗುತ್ತೆ ಅಂತ ತಿಳ್ಕೊಳ್ಳೋಣ ನಂಬರ್ ಟೆನ್ ಎನ್ ಎಚ್ ತರ್ಟಿ ಫೋರ್ ಒನ್ ತೌಸಂಡ್ ಫೋರ್ ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ಸ್ ಇದರ ಒಟ್ಟು ಡಿಸ್ಟೆನ್ಸ್ ಗಂಗೋತ್ರಿ ಧಾಮ್ ಇಂದ ಮಧ್ಯಪ್ರದೇಶ್ ಕವರ್ ಮಾಡುತ್ತೆ ನಂಬರ್ ನೈನ್ ಎನ್ ಎಚ್ ನೈನ್ಟೀನ್ ಒನ್ ಥೌಸಂಡ್ ಫೋರ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಡೆಲ್ಲಿಯಿಂದ ಕಲ್ಕತ್ತಾ ಕನೆಕ್ಟ್ ಮಾಡುತ್ತೆ ನಂಬರ್ ಏಟ್ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಒನ್ ಥೌಸಂಡ್ ಸಿಕ್ಸ್ ಟ್ವೆಂಟಿ ಟೂ ಕಿಲೋಮೀಟರ್ ಪನ್ವೇಲಿಂದ ಕನ್ಯಾಕುಮಾರಿವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಸೆವೆನ್ ಎನ್ ಎಚ್ ಸಿಕ್ಸ್ಟೀನ್ ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂಡ್ ಲೆವೆನ್ ಕಿಲೋಮೀಟರ್ಸ್ ಕಲ್ಕತ್ತಾಯಿಂದ ಚೆನ್ನೈವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಸಿಕ್ಸ್ ಎನ್ ಎಚ್ ಫಿಫ್ಟಿ ತ್ರೀ ಒನ್ ತೌಸಂಡ್ ಸೆವೆನ್ ಏಯ್ಟಿ ಒನ್ ಕಿಲೋಮೀಟರ್ಸ್ ಹಝೀರಾ ಪೋರ್ಟಿಂದ ಪರದೀಪ್ ಪೋರ್ಟ್ವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಫೈವ್ ಎನ್ ಎಚ್ ಥರ್ಟಿ ಟೂ ಥೌಸಂಡ್ ಫಾರ್ಟಿ ಕಿಲೋಮೀಟರ್ಸ್ ಸಿಟಾರ್ಗಂಜಿಂದ ಇಬ್ರಾಹಿಂಪಟ್ನಂವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಫೋರ್ ಎನ್ ಎಚ್ ಫಿಫ್ಟಿ ಟು ಟೂ ಥೌಸಂಡ್ ತ್ರೀ ಸೆವೆಂಟೀನ್ ಕಿಲೋಮೀಟರ್ಸ್ ಸಂಗ್ರೂರಿಂದ ಅಂಕೋಲವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಫೋರ್ ಎನ್ ಎಚ್ ಫೋರ್ಟಿ ಏಟ್ ಟೂ ಥೌಸಂಡ್ ಏಯ್ಟ್ ಹಂಡ್ರೆಡ್ ಅಂಡ್ ಸೆವೆನ್ ಕಿಲೋಮೀಟರ್ಸ್ ಡೆಲ್ಲಿಯಿಂದ ಚೆನ್ನೈವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಟು ಎನ್ ಎಚ್ ಟ್ವೆಂಟಿ ಸೆವೆನ್ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂಡ್ ಸೆವೆನ್ ಕಿಲೋಮೀಟರ್ಸ್ ಪೋರ್ಬಂದರಿಂದ ಸಿಲಾಂಚರ್ವರೆಗೂ ಕನೆಕ್ಟ್ ಮಾಡುತ್ತೆ ನಂಬರ್ ಒನ್ ಎನ್ ಎಚ್ ಫೋರ್ಟಿ ಫೋರ್ ಇದು ತ್ರೀ ತೌಸಂಡ್ ಸೆವೆನ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಕವರ್ ಮಾಡುತ್ತೆ ಶ್ರೀನಗರ್ ಇಂದ ಕನ್ಯಾಕುಮಾರಿ ವರ್ಗೂ ಕವರ್ ಮಾಡುತ್ತೆ ಈ ಹತ್ತು ನ್ಯಾಷನಲ್ ಹೈವೇಗಳಲ್ಲಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಎನ್ ಎಚ್ ಫಿಫ್ಟಿ ಟೂ ಎನ್ ಎಚ್ ಫಾರ್ಟಿ ಏಟ್ ಎನ್ ಎಚ್ ಫಾರ್ಟಿ ಫೋರ್ ಕರ್ನಾಟಕಕ್ಕೆ ಕನೆಕ್ಟ್ ಆಗುತ್ತೆ